ಸರ್ ಎಲ್ಲರಿಗೂ ಫೋಟೋ ಬರ್ತದೆ, ಎಲ್ಲ ಬರ್ತದಲ್ಲ. ನಂಬರ್ ಕಾಣಿಯ ಸಮುದ್ರ ನೀವನ್ನದು ಕಿರಣ ಇಲ್ಲ ಫೋನ್ ಮಾಡಿ.
ಎಲ್ಲಿ ಕಿರಣ?
ಒಂದ್ ಚೇರ್ ಹಿಂಗೆ ಕೊಡ್ಲಾ?
ಓಯ್, ಆಮೇಲೆ ಆಗ್ಬಿಡ್ತಲ್ಲ.
ಸರಿ ಆಗ್ತದೆ. ಬಾ ಬಾ,
ಸೀತೆ ವಸಿತಾರ.
ಅಣ್ಣ ಈ ಕಡೆ, ಅಣ್ಣ ಈ ಕಡೆ.
ಆ ಕಡೆ ಫೋಟೋ ತೆಗೆದ್ರೆ ಅರಮನೆ ತೀರಾ ಬರ್ತದೆ ಸುಮಾರು ತೆಗಿಯಲೆ. ಟಿವಿದು ಕ್ಯಾಮ್ರಾ ಹಾಕೊಂಡು ಎಲ್ಲ ಕಡೆ ಬರ್ತದೆ. ಆ ಕಡೆ ತೆಗೀರಿ ಸರ್, ಇಲ್ಲಿ ಅರಮನೆ ಎಲ್ಲ ತೀರಾ ಕಾಣ್ತದೆ ಈಗ.
ಇವರಾದ ಬರಲ್ವಲ್ಲ, ಇನ್ನು ನಾಲ್ಕು ಜನ ಬರ್ತಾರೆ.
ದೂರದಿಂದ ತೆಗೀರಿ, ಕಾಣ್ತದೆ.
ಶಾಲ ಇಂಪಾರ್ಟೆಂಟ್. ಶಾಲ ಹಾಕೋಣಕ್ಕೆ ಗೌರವವನ್ನು ಪಡ್ಕೊಂಡಿದ್ದೀರಲ್ಲ.
ಬರೀ ಸೋಮಣ್ಣ ಎಲ್ಲೋದ್ರು?
ಅಪ್ಪಾಜಿ ಏನಪ್ಪಾಜಿ ನೀನು ಟವಲ್ ಹಾಕೊಂಡಂಗೆ ಹಾಕೊಂಡಿದ್ದೆ.
ಮಾಡಿದ್ದೀನಿ.
ಯಾಕಪ್ಪಾಜಿ ಹಿಂಗೆ?
ಶ್ರೀನಿವಾಸ್ ಎಂ ಆರ್ ಕೋಟ್ಯಾಧಿಪತಿ, ಹೃದಯವಂತ, ಸಿರಿವಂತ. ಅಣ್ಣ, ಅದೊಂದು ಎರಡು ಚೇರ್ ಎತ್ಬಿಡೋಣ, ಹಿಂದೆ ಹಾಕೋಣ. ಸೋಮಣ್ಣ, ಇದ್ಯಾಕೆ?
ಮುಂದೆ ನೋಡ.
ಎಲ್ಲ ಎಲ್ಲ ಮೂರ್ತಿ ಹಿಂದೆ ಖಾಲಿ ಚೇರ್.
ತೆಗ್ಬಿಡಿ ತೆಗ್ಬಿಡಿ ಅಣ್ಣ ಅದು.
ಸರಿ ಇದೆ ಬಿಡೋಣ.
ಚೆನ್ನಾಗಿ ಹಾಕ್ರಪ್ಪ.
ಇವರು ನನ್ನ ಜೊತೆಲಿ ದೊರೆ ಬಾಲೆ
Thank you thank you sir.
ಅಣ್ಣ ಬಂದೆ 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 ಅಣ್ಣ ಬಂದೆ. ಇಲ್ಲಿ ಯಾರೋ ಒಬ್ಬರು ಸಾಲ ಎತ್ತಿಲ್ವಂತೆ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ ಆಡಿಸಿವೆ ನೋಡು ಬೀಳಿಸಿವೆ ನೋಡು ಎಂದು ಸೋಲದು ಸೋತು ತಲೆಯ ಬಾಗದು.
ಜಂಬೂ ಸವಾರಿ ತಾನೆ? ಹ್ಞೂ, ಜಂಬೂ ಸವಾರಿ.
ನಾವು ಬಂಡೀಪುರ ನಾಗರಹೊಳೆ ಬ ನಲ್ವತ್ತು ನಲ್ವತ್ತೈದು ವರ್ಷದಿಂದ ಬಂಡೀಪುರ ನಾಗರಹೊಳೆ ಎಲ್ಲ ಹೋಗಿ ಇವ್ರುಗಳನ್ನೆಲ್ಲ ನೋಡಿ ನಾವು ಅವಾಗಿಂದ ನಾವು ಇವ್ರ ಮೇಲೆ ಭಾಳ ಅಭಿಮಾನದಿಂದ ಅವ್ರಿಗೆ ಬಂಡೀಪುರಕ್ಕೆ ವ್ಯಾನಲ್ಲಿ ತಗೊಂಡು ಊಟ ತಗೊಂಡು ಕೊಡ್ತಾಯಿದ್ವು ಅಲ್ಲಿ ಬಂಡೀಪುರ ಸಾಲ್ಗರಿಗೆ ಫುಲ್ಲು.
ಒಂಚೂರು ಜೋರಾಗಿ ಮಾತಾಡಿ ಸರ್.
ಈಗ ಈ ಮಾವುತರು ಏನು ಮಾಡಿದ್ದಾರೆ, ನಮ್ಮ ದಸರಾಗೆ ಯಾವಾಗ ಬಂದು ಇಲ್ಲಿ ಆನೆಗೆ ಇದು ಮಾಡ್ತಾಯಿದ್ದಾರೆ. ಅದರಿಂದ ನಾವು ರಾಜ್ಕುಮಾರ್ ಅವ್ರ ಅಭಿಮಾನದಿಂದ ನಮ್ಮೆಲ್ಲ ಸಂಘದಿಂದ ಸೇರಿ ಇವ್ರಿಗೆ ಒಂದು ಹಾರ ಹಾಕ್ಸ್ಬೇಕು ಅಣ್ಣವ್ರ ಹೆಸರಲ್ಲಿ ಅಂದ್ಬಿಟ್ಟು ನಾವೆಲ್ಲರೂ ತಿಂಡಿ ಕೊಟ್ಟು ಅವ್ರಿಗೊಂದು ಒಳ್ಳೇದು ಮಾಡಬೇಕು ಅಂತ ಮಾಡಿದ್ದೀವಿ. ಅವರು ಮಾಡಿರೋ ಕಷ್ಟಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀವಿ. ಮಾತಾಡ್ರಿ ಮಾತಾಡಿ ಡಾಕ್ಟರ್.
ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ದಸರಾ ಅಂತ ಒಂದು ಅದ್ಧೂರಿ ಸಮಾರಂಭ, ಒಂದು ಸಮಾರಂಭಕ್ಕೆ ಮೆರುಗು ಕೊಡ್ತಕ್ಕಂಥ ದಸರಾ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಮಾಡ್ತಕ್ಕಂಥ ನಮ್ಮ ಆನೆಗಳನ್ನು ಈ ಮಾವುತರು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ತಾರೆ. ಅವರ ಕಾರ್ಯವನ್ನು ಶ್ಲಾಘನೀಯ, ಅವ್ರ ಕಾರ್ಯ ಶ್ಲಾಘನೀಯ ಇರುತ್ತೆ. ಆ ಕಾರ್ಯಕ್ಕೆ ಶ್ಲಾಘನೀಯ ಆಗಿರ್ತಕ್ಕಂಥ ಇವರೆಲ್ಲರನ್ನೂ ನಾವು ಗೌರವಿಸಬೇಕು ಅಂತೇಳಿ ಮೈ ರಾಜ್ಕುಮಾರ್ ಸಂಘದಿಂದ ಅವರಿಗೆಲ್ಲ ಗೌರವಿಸಲು ತಿಂಡಿ ಮತ್ತು ಅವರಿಗೆ ಒಂದು ಗೌರವವನ್ನು ಅರ್ಪಿಸ ಅರ್ಪಣೆ ಮಾಡಿದ್ವಿ.
ನಿಮ್ಮ ಹೆಸರು ಹೇಳ್ಬಿಡಿ.
ಡಾಕ್ಟರ್ ಚಂದ್ರಶೇಖರ್, ಕಾವೇರಿ.
ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಒಂದು ಇದು ಒಂದು ಇತಿಹಾಸ, ಇದು ವಿಶ್ವ ಪರಂಪರೆಯ ಒಂದು ದಸರಾ ಮಹೋತ್ಸವ.
ಎಲ್ಲ ತಗೊಂಡ್ಮೇಲೆ ಇನ್ನೇನು ಲೋಗೋ?
ಈ ಮಾವುತರು ನಾವು ಇದಾಗಲೂ ಅವ್ರು ಎಷ್ಟು ಕಷ್ಟದಲ್ಲಿ ಬೆಳೆದಿದ್ದಾರೆ ಅಂದರೆ ಅವ್ರಿಗೆ ನಾನು ಕಾಡಲ್ಲಿ ನಲ್ವತ್ತು ನಲ್ವತ್ತೈದು ವರ್ಷ ನೋಡ್ಕೊಂಡ್ ಬಂದಿದ್ದೀನಿ ಅವ್ರನ್ನ. ಅವ್ರಿಗೆ ಹಿಂದೆ ಕೊಟ್ಟಿದ್ದೀವಿ.
Thank you sir.
ಈ ದಿನ ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘ ಏನಿದೆ ನಮ್ಮ ಮೈಸೂರಲ್ಲಿ, ಅದಕ್ಕೆಲ್ಲ ಮುಖಂಡರಾಗ್ತಕ್ಕಂಥ ಎಲ್ಲರಿಗೂ ಸೋಮಣ್ಣ ಮತ್ತು ಅವರ ಎಲ್ಲ ಗ್ರೂಪ್ ಏನು ಬಂದು ಇವತ್ತು ಇದು ಮಾವುತ ಕಾವಡೀಸ್ಗೆ ಇವತ್ತೇನು ವಿಶೇಷ ಗೌರವವನ್ನು ಸಲ್ಲಿಸಿದ್ದಾರೆ.
ಸೋಮಣ್ಣ, ರವಿ,
ಅಣ್ಣವರು ಕೂಡ ಗೊತ್ತಿರ್ಬೋದು, ಅವ್ರಿಗೆ ಕೂಡ ತುಂಬ ಏನೋ ವನ್ಯಪ್ರಾಣಿಗಳ ಬಗ್ಗೆ ತುಂಬ ಆಸಕ್ತಿ. ಅದಕ್ಕಂತ ಗಂಧದ ಗುಡಿ ಅಂತ ಒಂದು ಒಳ್ಳೆ ಮೂವಿನೂ ಕೂಡ ಮಾಡಿದ್ರು.
ಹೌದು ಸರ್.
ಅದು ಇವತ್ತು ಕೂಡ ಎಷ್ಟು ಇದು ಅಂದರೆ ವನ್ಯಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸುತ್ತೆ ಅಂದರೆ ಅಂತ ಒಳ್ಳೆಯ ಚಿತ್ರವನ್ನು ಮಾಡಿರ್ತಕ್ಕಂಥ ಅನ್ನ ಇದು ಅವರ ಅಭಿಮಾನಿಗಳು, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಕೂಡ ಅದೇ ಸ ದಾರಿಯಲ್ಲಿ ಸಾಗಲಿ ಅಂತ ಆಶಿಸ್ತಾ, thank you.
ಡಾಕ್ಟರ್.
Thank you.